K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. 139ನೇ ವಿಶ್ವ ಕಾರ್ಮಿಕರ ದಿನಾಚರಣೆಯನ್ನು ಸಿರುಗುಪ್ಪ ತಾಲೂಕಿನ ಎಪಿಎಂಸಿ ಶ್ರಮಿಕರ ಭವನದಲ್ಲಿ ಉದ್ಘಾಟನೆ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ಸಂಘದ ಮುಖಂಡರುಗಳಾದ HB Obaleshappa, CITU ಮುಖ್ಯ ಸಂಚಾಲಕರು, HO Thippaiah, CITU ಜಿಲ್ಲಾ ಉಪಾಧ್ಯಕ್ಷರು, BL Iranna, CITU ಮುಖ್ಯ ಸಂಚಾಲಕರು, ಬಿ ಸುರೇಶ, ಸಂಘದ ಸಿರುಗುಪ್ಪ ತಾಲೂಕಿನ ಸಂಘದ ಮುಖಂಡರುಗಳು, K Basavaraja, M Huliyappa, R Mallaiah, B Nagarajagowda, M Lakshmana, P Ramesha, Galeppa, Thimmappa, Halekote Veeresha, Shankaragouda, ಇನ್ನೂ ಹಲವಾರು ಕಾರ್ಯಕರ್ತರಿದ್ದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಮಾಡಬಾರ್ದು. ಬಹಳ ಕಷ್ಟ ಆಗತೈತೆ. ಎಲ್ಲಾರು ಮಾಡಿ ಇದು ಮಾಡ್ಬೇಕು. ಎಲ್ಲರೂ ಬಹಳ ಮಂದಿ request ಮಾಡಿದ್ರು, ಮಾಡಿ ಆ ರೈತರ ಹಿತದೃಷ್ಟಿ ಬಹಳ ಮುಖ್ಯ ಆಗ್ತದೆ. ಯಾಕಂದ್ರೆ ಈ ದೇಶದ ಬೆನ್ನೆಲುಬು ರೈತ. ಎಲ್ಲಾರನ್ನ 286 ಕೋಟಿ ಜೀವಕ್ಕೆ ಅನ್ನ ಹಾಕುವಂತ ರೈತನ ಕಷ್ಟಕ್ಕೆ ನಾವು ಆಗಲಿಲ್ಲ ಅಂದ್ರೆ ನಾವು ಮಾಡೋದಕ್ಕೆ ಅರ್ಥ ಇಲ್ಲ ಅಂತೇಳಿ ಇವತ್ತು ನಾವು ತೀರ್ಮಾನ ಮಾಡಿ, ಆದಷ್ಟು ಬೇಗ 11 ಗಂಟೆ ಒಳಗಡೆ ನಾವು ಕಾರ್ಯಕ್ರಮ ಮುಗಿಸಿ ಮತ್ತೆ ರೈತರ ಕೆಲಸನ ನಾವು ಬಿಡಬೇಕು ಅಂತೇಳಿ ಒಂದು ತೀರ್ಮಾನ ಮಾಡಿದ್ವಿ.
ಅಲ್ಲದೆ ಈ ಸಂದರ್ಭದಲ್ಲಿ ವಿಶ್ವ ಕಾರ್ಮಿಕರ ದಿನಾಚರಣೆಯ ಅಂಗವಾಗಿ ಮುಖ್ಯವಾದ ಅತಿಥಿಗಳು ಏನೇನು ಮಾತನಾಡಿದ್ದಾರೆ ಮತ್ತೆ ಈ ಒಂದು ಕಾರ್ಮಿಕರ ದಿನಾಚರಣೆಯನ್ನು ಯಾತಕ್ಕಾಗಿ ಆಚರಣೆ ಮಾಡ್ತಾ ಇದ್ದೀವಿ ಎಂಬತಕ್ಕಂಥದನ್ನ ಸಂಪೂರ್ಣ ಮಾಹಿತಿಯನ್ನ ಈ ನಮ್ಮ ಚಾನೆಲ್ ಮೂಲಕ ತಿಳಿದುಕೊಳ್ಳೋಣ ಬನ್ನಿ ಸಿರುಗುಪ್ಪ ತಾಲೂಕಿನ ನಾಗರಿಕ ಬಂಧುಗಳೇ.
ಆ ಪ್ರಕಾರ ನೀವೆಲ್ಲರೂ ಬಂದಿದ್ದೀರಿ. ಮೊದಲನೇದಾಗಿ ನಾನು 141ನೇ ವಿಶ್ವ ದಿನಾಚರಣೆ ಭಾಗವಾಗಿ ನಿಮ್ಮೆಲ್ಲರನ್ನ ನಾನು ಸ್ವಾಗತ ನಂತರ ನಮ್ಮೆಲ್ಲರ ಸಮಿತಿಗೆ ಒಗ್ಗಟ್ಟು.
KJ news ಇಂಡಿಯಾ ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
May ದಿನಾಚರಣೆಗೆ ಬಂದಿರತಕ್ಕಂಥ ಎಲ್ಲ ನನ್ನ ಕಾರ್ಮಿಕ ಬಂಧುಗಳೇ, ವೇದಿಕೆ ಮೇಲಿರ್ತಕ್ಕಂಥ ಹಮಾಲಿ ಸಂಘದ ತಾಲೂಕು ಅಧ್ಯಕ್ಷರು ಮತ್ತು CITUನ ಮುಖ್ಯ ಸಂಚಾಲಕರಾಗಿರ್ತಕ್ಕಂಥ ಓಬಳೇಶಪ್ಪನವರೇ, ಸಂಚಾಲನ ಸಮಿತಿಗೆ ಆಯ್ಕೆ ಆಗಿರ್ತಕ್ಕಂಥ ಎಲ್ಲ ಸದಸ್ಯರುಗಳೇ ಮತ್ತು ಈ ಸಭೆಗೆ ಬಂದಿರತಕ್ಕಂಥ ಮಾಧ್ಯಮದ ಪತ್ರಿಕೆ ಮತ್ತು ಮೀಡಿಯಾ ಗೆಳೆಯರೇ, ಇದು 140 ಮೇಡೆ ಅಂತ ಮೇಡೆ ಅಂದ್ರೆ ಅರ್ಥ ಏನಂದ್ರೆ ಕಾರ್ಮಿಕರ ದಿನಾಚರಣೆ ಅಂತ ಅರ್ಥ.
ಇವತ್ತು ವಿಶ್ವ ಕಾರ್ಮಿಕ ದಿನಾಚರಣೆ ಯಾಕಂದ್ರೆ ಪ್ರತಿಯೊಬ್ಬ ಕಾರ್ಮಿಕನಿಗೆ ಇದೊಂದು ಸ್ವತಂತ್ರ ಬಂದಂತ ಒಂದು ಒಳ್ಳೆಯ ದಿನ ಅಂತ ನಮಗೆ ಭಾವನೆ. ಇದು ಒಂದು ಕಾಲದಲ್ಲಿ ಅಮೆರಿಕದಲ್ಲಿ ಸಿಕೋಕ ನಗರ ಎಂಬ ಅದರಲ್ಲಿ ಅದೇನು ಮಿಲ್ಟ್ರಿಗೆ ಟರ್ನ್ ಓವರ್ ಮಾಡೋದಕ್ಕೆ ದಿವಸ ದನಗಳನ್ನ ಕಡಿದು ಕಳಿಸ್ತಿದ್ರು ಕಾರ್ಮಿಕರು. ಆ ದನಗಳು ಕಡ್ದು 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 ಏನು ಅವ್ರಿಗೆ ಏನಪ್ಪ ಅಸಲು ಏನು ಅವ್ರಿಗೆ ಏನಿಲ್ಲ, ಹೋಗೋದು ಸಾಯಂಕಾಲ ಮುಂಜಾನೆ ಹೊತ್ತು ಉಟ್ಕೊಂಡು ಬಂದರು ಹೋದವರು ಹೊತ್ತು ಮುಣಿದ ಮೇಲೆ ಮನೆಗೆ ಬರೋದು. ಇಂಥ ಕೆಲಸ ಮಾಡೋದಂತಲ್ಲಿ ಸಮಯದಲ್ಲಿ ಏನು ಹೆಚ್ಚು ಕಡಿಮೆ ಮಾತಾಡಿದ್ರೆ ಅವರು ಬ್ರಿಟಿಷ್ ದರ್ಬಾರ್. ಅವಾಗ ಆ ಬ್ರಿಟಿಷ್ ದರ್ಬಾರ್ದಲ್ಲಿ ನಾವು ಕಾರ್ಮಿಕರು ಏನು ಮಾತಾಡೋಂಗಿಲ್ಲ. ಅವಾಗ ಏನು ಮಾಡ್ತಾರೆ ಅಂದ್ರೆ ನಮ್ಮವರು ಎಲ್ಲರೂ ಸೇರಿ ನಾವೊಂದು ಸಂಘ ಕಟ್ಟೋಣ, ಹಿಂಗಾದ್ರೆ ನಮ್ಮ ಮಕ್ಕಳು ಮರಿ ಹೆಂಗ, ನಮ್ಮ ಹುಡುಗರ ಪರಿಸ್ಥಿತಿ ಏನು, ಹುಡುಗರು ಓದಿಸ್ಕೊಂಬದು ಹೆಂಗ, ನಾವು ಹಿಂಗೆ ಜೀವನ ಮಾಡೋದಕ್ಕಲ್ಲ ಅಂತ ನಾವೆಲ್ಲರೂ ಒಂದು ಗುಂಪಾಗಿ ಅವತ್ತು ನಾವೇ ಕಾರ್ಮಿಕರೆಲ್ಲ ಒಂದಾಗಿ ನಾವು ಸ್ಟ್ರೈಕ್ ಮಾಡ್ತೀವಿ. ನಾವು ಈ ಇದು ಈ ಹೋಗಲೇಬೇಕು, ನಾವು 8 ಗಂಟೆ ಕೆಲಸ ಬೇಕಂತ ಮಾಡೋ ಸಮಯದಲ್ಲೇ ಅವತ್ತು ಪೊಲೀಸರು ಮತ್ತು ಬ್ರಿಟಿಷ್ ಅವರು ಅವರೆಲ್ಲ ದರ್ಬಾರ್ ಮಾಡಿ, ಏಯ್ ನೀವು ಮಾಡಂಗಿಲ್ಲ, ನಾವು ಹೇಳ್ದಂಗೆ ಕೇಳಬೇಕಂತ ದೌರ್ಜನ್ಯ ಮಾಡೋ ಸಂದರ್ಭದಲ್ಲಿ ಇಲ್ಲ ನೀ ಏನೋ ಮಾಡ್ತೀವಿ ಮಾಡ್ಕೊಂಬಿಡು, ನಾವಿಲ್ಲ ಕೆಲಸ ಮಾಡೋದೇ ಇಲ್ಲ ನಿಂದ್ರಿಸೋ ಸಮಯದಲ್ಲಿ ಅಲ್ಲಿಗೆ ಸುಮಾರು ಜನ ನಾವು ಗೋಲಿಬಾರ್ ಹಾಕ ಸುಟ್ಟು ಬಿಟ್ಟಾರ ಅವರು ಬ್ರಿಟಿಷ್ ಅವರು. ಆ ಸಂದರ್ಭದಲ್ಲಿ ನಮ್ಮ ಕಾರ್ಮಿಕರು ಏನು ಮಾಡ್ತಾರ, ಈ ಬಿಳಿ ಹಂಗೆ ಉಟ್ಕೊಂಡು ನಾವೆಲ್ಲರೂ ಒಂದೇ ಕಲರ್ ಇಲ್ಲಿ ಎಲ್ಲರೂ ಹಂಗೆ ಯಾವ ಹಂಗೆ ಹಂಗೆ ತಗೊಂಡು ಹಿಂಗೆ ಅದ್ದಿ ಹಿಂಗೆ ಹಿಡ್ಕೊಂಬಿಟ್ಟಾರೆ ಎಲ್ಲರೂ. ಮಕ್ಕಳೇ, ನಾವು ಎಷ್ಟು ಜನ ಸತ್ರೆ ಸಿಂತಲ್ಲ, ನಮ್ಗೆ 8 ಗಂಟೆ ಕೆಲಸ ಬೇಕಂತೇಳಿ ಅವತ್ತು ಹೋರಾಟ ಮಾಡಿದ ಸಂದರ್ಭದಲ್ಲಿ ಅವತ್ತು ಪ್ರಾಣ ತ್ಯಾಗಗಳು ಮಾಡಿದಂಥ ಆ ಇತ್ತು ವೀರರಿಗೆ ಇವತ್ತು ನಾವೊಂದು ಧ್ವಜಾರ್ಪಣೆ ಮಾಡಿ ಒಂದು ನಾವೊಂದು ಅರ್ಪಣೆ ಮಾಡ್ದಂಗೆ ಅವ್ರಿಗೆ. ನಾವೇನು ವರ್ಷಕ್ಕೊಂದ್ಸಲ ನಮ್ಮ ಯಜಮಾನ್ರ ಮನೆಗೆ ದೀಪ ಹಾಕಬೇಕು ಎಂದು ಯಜಮಾನ್ರಿಗೆ ಏನೋ ಲೋಭನ ಆಗ್ಬೇಕಂತೀವಲ್ಲ, ಆ ಥರ ನಾವು ಮಾಡಿದಂಥ ಆಚರಣೆ ಇದು. ಅದರ ಸಲುವಾಗಿ ನಾವೆಲ್ಲರೂ ತಿಳ್ಕೋಬೇಕು. ಕಾರ್ಮಿಕ ಇವತ್ತು ಕಾರ್ಮಿಕರು ನಮ್ಗೆ ಎದುರು ಹಾಸ್ಕೊಂಬ ಶಕ್ತಿ ನಮ್ಗೆ ಇವತ್ತು ಬಂದದೀಗ. ಅವತ್ತು ಅವರು ಪ್ರಾಣ ಮಾಡುತ್ತಾ ಇದ್ದಲ್ಲಿ ಇವತ್ತು ನಮ್ಗೆ ಶಕ್ತಿ ಬಂದದ. ಇವತ್ತು ಯಾರ್ಯಾಗಲ್ಲ ನಮ್ಮನ್ನು ಮುಟ್ಟಂಗಿಲ್ಲ, ನಮ್ಮನ್ನು ಮುಟ್ಟಿದ ಅದು ಕತೆ ಬೇರೆ ಐತೆ ಅಂತ ಹೇಳಿ ನಾವು ಅವತ್ತು ಎಲ್ಲ ಚಾಲನೆ ಮಾಡ್ತಾ ಇದೀವಿ ಇವತ್ತು. ಅದರ ಸಲುವಾಗಿ ಈ ವಿಶ್ವ ದಿನಾಚರಣೆ ಇವತ್ತು ಇಲ್ಲಿಗೆಲ್ಲ ವಿಶ್ವ ಇರುವಂಥವರಿಗೆ ಈ ವಿಶ್ವ ಎಲ್ಲಿವರೆಗೆ ಇರುತ್ತೆ ಅಲ್ಲಿವರೆಗೆ ಇರುತ್ತೆ ಅಂತ ಹೇಳ್ತಾ ಮಾತಾಡೋಕೆ ಅವಕಾಶ ಕೊಟ್ಟಿದ್ದೀನಿ.
ಮತ್ತು ಅಂಬೇಡ್ಕರ್ ಕೊಟ್ಟಂತ ಧೈರ್ಯ, ಅವ್ರು ಮಾಡಿರ್ತಕ್ಕಂಥ ಕಾನೂನು, ಇವತ್ತು ಅವರು ನಮ್ಮ ಮನೆ ದೇವರುಗಳು. ಇಲ್ಲೆಲ್ಲ ನಾವು ಓದ್ತವಲ್ಲ, ಯಾವ ಗುಡಿ ಗುಂಡಾರ್ದಾಗ ಹೋಗಿ ಕಾಯಿ ಹೊಡ್ಕೊಂಡು ಎಡೆ ಪೂಜೆ ಮಾಡ್ತವಲ್ಲ, ಅವರು ನಿಜವಾದ ದೇವರುಗಳಲ್ಲ. ಅವರೆಲ್ಲ ನಮ್ಮನ್ನು ಸಾಕಿದ್ದು, ಅವರೆಲ್ಲ ನಮಗೆ ಬೆವರಿಗೆ ತಕ್ಕಂತೆ ಕೂಲಿ ಕೊಟ್ಟಿದ್ದು. ಬೆವರಿಗೆ ತಕ್ಕಂತೆ ಕೂಲಿ ಕೊಟ್ಟಿದ್ದು ಯಾರು ಅಂತಂದ್ರೆ ಕಾರ್ಲ್ ಮಾರ್ಕ್ಸ್ ಮತ್ತು ಅಂಬೇಡ್ಕರ್ ಅವರು. ನಾವು ಪ್ರತಿಯೊಬ್ಬ ಕಾರ್ಮಿಕರು ಪ್ರತಿಯೊಬ್ಬ ಮನ್ಯಾಗ ಅಂಬೇಡ್ಕರ್ ಮತ್ತು ಕಾರ್ಲ್ ಮಾರ್ಕ್ಸ್ ಅವರ ಫೋಟೋ ಇಟ್ಕೊಂಡು ಪೂಜೆ ಮಾಡಬೇಕು. ಯಾಕಂದ್ರೆ ಅವ್ರದ್ದು ಋಣ ತೀರಲ್ಲ. ಇವಾಗ ನೀವು 100 ವರ್ಷ ಅಮ್ಮಮ್ಮ ಜಾತ್ರೆ ಮಾಡೋಣ, ನಮಗೆ ಈ APMC ಒಂದು ರೂಪಾಯಿ ಜಾಸ್ತಿ ಮಾಡ್ತಾಳೆ ಅಂತ ಕೇಳೋಣ, ಮಾಡೋದಿಲ್ಲ ಆಯಮ್ಮ. ಯಾಕಂದ್ರೆ ಆಯಮ್ಮ ಮಾಡೋ ಶಕ್ತಿ ಇಲ್ಲ. ಯಾಕಂದ್ರೆ ಶಕ್ತಿಯಲ್ಲಿ ಇರೋದು ಮಾಲೀಕರ ಹತ್ರ, ದೇವ್ರ ಹತ್ರ ಅಲ್ಲ. ಅದಕ್ಕೆ ದಯಮಾಡಿ ನಾವು ದೇವ್ರ ನಮ್ಮ ಪೂಜೆ ಮಾಡಮ್ಮ, ನಾವು ವಿರೋಧಿಗಳಲ್ಲ, ದೇವರುಗಳು ವಿರೋಧಿಗಳಲ್ಲ. ನಿಮ್ಮ ನಿಮ್ಮ ಅಭಿಪ್ರಾಯ ನಿಮ್ಗೆ ಇರಲಿ, ಆದರೆ ಅದ್ರ ಹಿನ್ನೆಲೆ ಇರ್ತಲ್ಲ, ಅದ್ರ ತಿಳುವಳಿಕೆನ ನೀವು ತಗೋಬೇಕು. ಅದೇ ಇವತ್ತು ನಮ್ಮ ಮೇ ದಿನಾಚರಣೆ ಭಾಗವಾಗಿ ಒಂದು ಕ್ಲಾಸ್ ಮಾಡಬೇಕು, ನೂರಾರು ಜನ ಸೇರಿ ಇತಿಹಾಸ ತಿಳ್ಕೋಬೇಕು. ನಾವು ಅಮಾರನ್ನ ಯಾಕೆ ಕರಿತೀವಿ?
ಓಬಳೇಶಪ್ಪ ಹೆಣ್ಣು ಮಕ್ಕಳಿಲ್ಲ, ಏನ್ ತಿಪ್ಪಾಯಿಗಿಲ್ಲ, ಇಲ್ಲಿ ಕೂತಿರೋ ಎಲ್ಲರೂ ನಮ್ಗೇನು ಸಂಸಾರಗಳಿಲ್ಲ. ಆದ್ರೆ ಯಾಕೆ ನಾವು ಮುಂಜಾನೆ 8 ಗಂಟೆಗೆ ಬಂದು ನಿಮ್ಮನ್ನೆಲ್ಲ ಸುತ್ತಾಡ್ದೀವಿ? ಏನ್ ಲಾಭ? ಏನ್ ನಮ್ಗೇನ ಸಂಬಳ ಕೊಡ್ತೀರಾ? ಇಲ್ಲ ನಮ್ಗೇನ ಲಾಭ ಬರ್ತದ? ಇಲ್ಲಲ್ಲ. ಸಿದ್ಧಾಂತನ ತಿಳ್ಕೊಂಡಿರೋದ್ರಿಂದ ಬಂದಿರೋದು. ಆ ಸಿದ್ಧಾಂತದ ರೀತಿಯಿಂದ ರೈತರಿಗೆ, ಕೂಲಿಕಾರರಿಗೆ, ಮಹಿಳೆಯರಿಗೆ ಇವತ್ತು ನ್ಯಾಯ ದೊರಕಿಸ್ಕೊಡ್ಬೇಕೆಂಬುದೇ ಈ ನಮ್ಮ ಕೆಂಪು ಜಾಂಡದ ಒಂದು ನೀತಿ ನಿಯಮಗಳು. ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ರೈತರು, ಕೂಲಿಕಾರರು, ಹಮಾಲರು, ಇದಕ್ಕೆ ಬಹಳ ಮುಖ್ಯವಾಗಿ ಕಾರ್ಮಿಕರು. ಹಂಗಾಗಿ ಈ ಒಂದು ವಿಷಯದಲ್ಲಿ ನೀವೆಲ್ಲರೂ ಬಂದಿರಿ, ಇಲ್ಲಿವರೆಗೆ ಈ ಒಂದು ಏನು ನಡೆಸಿಕೊಟ್ಟಿರಿ. ನಿಮ್ಮೆಲ್ಲರ ಮತ್ತು ತಾಲೂಕಿನ ಸಮಿತಿ ಪರವಾಗಿ, ವಿಶ್ವ ಕಾರ್ಮಿಕ ದಿನಾಚರಣೆ ಪರವಾಗಿ ನಿಮ್ಮೆಲ್ಲರಿಗೆ ವಂದಿಸಿ ಆ ಇವತ್ತಿನ ಈ ಸಭೆಯನ್ನು.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.